ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಅಕ್ಯುರೇಟ್ ಪ್ರಿಡಿಕ್ಷನ್ಗೋಸ್ಕರವಾಗಿ ನೀವು ನನ್ನನ್ನು ಕಾಂಟ್ಯಾಕ್ಟ್ ಮಾಡಬೇಕು. ಈಗ ವೃಷಭ ರಾಶಿ ಜುಲೈ ಎರಡು ಸಾವಿರದ ಇಪ್ಪತ್ತೈದರ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಪ್ರಾರಂಭದಲ್ಲಿ ಒಂದಷ್ಟು ಸಣ್ಣ ಪೀಠಿಕೆಯನ್ನು ಕೊಟ್ಬಿಡ್ತೇನೆ. ಒಂದು ನೆಗೆಟಿವ್ ಕಮೆಂಟ್ ಮಾಡುವವರಿಗೆ, ಎರಡನೇದು ನನಗೆ ರಿಸಲ್ಟ್ ಸಿಕ್ಕಿಲ್ಲ, ನೀವು ಪ್ರತಿ ತಿಂಗಳು ಬಂದು ನಮಗೆ ಹಾಗಾಗತ್ತೆ ಹೀಗಾಗತ್ತೆ ಅಂತ ಹೇಳ್ತೀರಾ, ಆಗಲ್ಲ ಅಂತ ಹೇಳುವಂತಹ ಈ ಎರಡು ಕಮೆಂಟ್ಗಳು ಸರ್ವೇ ಸಾಮಾನ್ಯ ಕಾಮನ್ ಇರುತ್ತೆ, ಅವ್ರಿಗೆ ಉತ್ತರ ಕೊಟ್ಟು ಹೋಗೋಣ. ಒಂದು, ಸರಿಯಾದಂತಹ ಅಧ್ಯಯನ ಇದ್ದಾಗ ಮಾತ್ರ ಇಷ್ಟು ದೊಡ್ಡ ಪ್ಲಾಟ್ಫಾರ್ಮ್ ಅಲ್ಲಿ ನಿಮ್ಮ ಮುಂದೆ ಬರುವಂತಹ ಪ್ರಯತ್ನವನ್ನು ಮಾಡ್ತೇವೆ. ಅಧ್ಯಯನ ಇಲ್ಲದೆ ಬರುವಂತಹ ಪ್ರಯತ್ನ ಇಲ್ಲ, ಸರಿಯಾಗಿ ತಿಳಿದುಕೊಂಡೇ ಬಂದಿದ್ದೇವೆ. ಹಾಗಾಗಿ ಈ ಮಹಾಜ್ಞಾನಿಗಳೇನಿದ್ದೀರಿ, ಆ ಪೊಸಿಷನ್ ರಾಂಗ್ ಈ ಪೊಸಿಷನ್ ರಾಂಗ್ ಅಂತ ಹೇಳುವಂಥವ್ರು ಏನಿದ್ದೀರಿ, ಅಥವಾ ಆ ಫಲ ಏನು ಅಂತ ರಾಂಗ್ ಅಂತ ಹೇಳುವಂಥವ್ರು ಏನಿದ್ದೀರಿ, ನಿಮಗೆ ಉತ್ತರ ಬರೀ ನೀವು ತಿಳಿದುಕೊಂಡಿದ್ದಷ್ಟೇ ಜ್ಯೋತಿಷ್ಯವಲ್ಲ, ಮತ್ತೊಬ್ಬರು ಸ್ವಲ್ಪ ಸ್ವಲ್ಪ ತಿಳಿದುಕೊಂಡಿರ್ತಾರೆ. ಇದು ನಿಮ್ಮ ಗಮನದಲ್ಲಿರಲಿ. ಯಾಕೆ ಅಂತಂದ್ರೆ ನೀವೇನ್ ತಿಳಿದುಕೊಂಡಿದ್ದೀರೋ ಅದು ಮಾತ್ರವೇ ಸತ್ಯ ಅಂತ ಅಂದುಕೊಂಡು ಇದು ರಾಂಗ್ ಅಂತ ಹೇಳುವಂಥದ್ದು ಇದೆಯಲ್ಲ, ಅದು ನಿಮಗೆ ಜ್ಯೋತಿಷ್ಯದಲ್ಲಿ ಹಲವು ರೀತಿಯಾಗಿರ್ತಕ್ಕಂತಹ ಪ್ರಿಡಿಕ್ಷನ್ಗಳಿದ್ದಾವೆ. ಗ್ರಹಸ್ಥಿತಿಗಳನ್ನ ನೂರಾರು ದೃಷ್ಟಿಕೋನದಿಂದ ನೋಡುವಂತಹ ಸಾಧ್ಯತೆಗಳಿದ್ದಾವೆ. ಆ ಥರ ನಿಮಗೆ ಡೌಟ್ ಇದ್ರೆ ನೀವು ಕಮೆಂಟಲ್ಲಿ ಹಾಕ್ಬಿಟ್ಟು ಸುಮ್ಮನೆ ಕೂಡೋದಲ್ಲ, ಕೆಳಗಡೆ ನನ್ನ ನಂಬರ್ ಹಾಕಿರ್ತೀವಲ್ವ, ಆ ನಂಬರಿಗೆ ಕಾಲ್ ಮಾಡಬೇಕು. ಪ್ರತ್ಯಕ್ಷವಾಗಿ ಅದನ್ನ ವಿಶ್ಲೇಷಣೆ ಮಾಡುವಂತಹ ಪ್ರಯತ್ನವನ್ನು ನೀವು ಮಾಡಿದಾಗ ನಿಮ್ಮ ಕಮೆಂಟಿಗೂ ಉತ್ತರ ಅಂದ್ರೆ ಸರಿಯಾದಂತಹ ಬೆಲೆ ಬರುತ್ತೆ. ಇಲ್ಲದೆ ಹೋದ್ರೆ ಸುಮ್ಮನೆ ಗಾಳಿಯಲ್ಲಿ ಗುದ್ದುವಿಕೆ ಅಂತ ಆಗತ್ತೆ. ನೀವು ಕಮೆಂಟ್ ಮಾಡಿಬಿಟ್ರೆ ಆಗೋದಿಲ್ಲ. ಕೆಳಗಡೆ ನಂಬರ್ ಇದೆಯಲ್ಲ, ಆ ನಂಬರಿಗೆ ಕಾಲ್ ಮಾಡಿ ಏನು ಡೌಟ್ ಇದೆ ಅಥವಾ ಏನು ಸ ತಪ್ಪಿದೆ, ಏನು ಸರಿ ಇದೆ ಅನ್ನೋದನ್ನ ವಿಮರ್ಶೆ ಮಾಡಬೇಕು ಅಂತ ವಿನಂತಿ ಮಾಡ್ತೇನೆ. ಒಂದು. ಎರಡನೇದಾಗಿ, ನನಗೆ ರಿಸಲ್ಟ್ ಸಿಕ್ಕಿಲ್ಲ ಅಂತ ಹೇಳ್ತೀರಿ. ಪ್ರತಿ ತಿಂಗಳು ಬರ್ತೀರಿ, ಒಳ್ಳೇದಾಗತ್ತೆ ಅಂತ ಹೇಳ್ತೀರಿ, ರಿಸಲ್ಟ್ ಸಿಕ್ಕಿಲ್ಲ. ಆ ರಿಸಲ್ಟ್ ಯಾಕೆ ಸಿಗಲ್ಲ ಅಂತಂದ್ರೆ, ಸಿ ನಿಮ್ಮ ಜನ್ಮ ಜಾತಕದಲ್ಲಿ ಆ ಅದೃಷ್ಟದ ಯೋಗ ಇರೋದಿಲ್ಲ, ನತದೃಷ್ಟ ಜಾತಕವಾಗಿರುತ್ತೆ. ಆವಾಗ ಮಾತ್ರ ನಿಮಗೆ ಸಿಗೋದಿಲ್ಲ. ಅದರ್ವೈಸ್ ನಾನು ಹೇಳಿದಂತಹ ಪ್ರಿಡಿಕ್ಷನ್ ನಿಮಗೆ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ಸಿಗತ್ತೆ. ಆವಾಗ ಸುಮ್ಮನೆ ಸಿಕ್ಕಿಲ್ಲ ಅಂತ ಹೇಳ್ಕೊಂಡು ಕೂರೋದಲ್ಲ, ನನಗೆ ಕಾಲ್ ಮಾಡಿ ಅಥವಾ ನನ್ನ ಜಾತಕ ನಿಮ್ಮ ಜಾತಕವನ್ನು ಪರಿಶೀಲನೆ ಮಾಡಿಸ್ಕೊಂಡು ಏನು ಸಿಗಬೇಕಾಗಿತ್ತು ಅನ್ನೋದನ್ನ ಆವಾಗ ಪಡೆದುಕೊಳ್ಳುವಂತಹ ಪ್ರಯತ್ನವನ್ನು ನೀವು ಮಾಡಬೇಕು. ಇದು ವಿನಂತಿ ನಿಮಗೆ ಮಾಡ್ತಾ ಇರುವಂಥದ್ದು. ಎನಿವೆ, ಭಾಗಶಃ ನಿಮ್ಗೆ ಅರ್ಥವಾಗಿದೆ ಅಂತ ಅಂದ್ಕೊಳ್ತೇನೆ. ಇದು ಓನ್ಲಿ ನೆಗೆಟಿವ್ ಕಮೆಂಟ್ ಮಾಡುವವರಿಗೆ ಮಾತ್ರ. ಓಕೆ, ಈಗ ವೃಷಭ ರಾಶಿಯ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರ ಷಷ್ಠಮಾಧಿಪತಿಯೂ ಆಗಿದ್ದಾನೆ, ನಿಮ್ಮ ರಾಶಿಯಾಧಿಪತಿಯಾಗಿರ್ತಕ್ಕಂತಹ ಶುಕ್ರ ಒಂದನೇ ಮನೆಯಲ್ಲಿದ್ದಾನೆ. ಜನ್ಮಸ್ಥ ಶುಕ್ರ ನಿಮಗೆ ಪಿತರಾರ್ಜಿತವಾದಂತಹ ಆಸ್ತಿಗಳನ್ನ ಕೊಡ್ತಾನೆ. ತಂದೆ ತಾಯಿಗಳು ಹಿರಿಯರಿಂದ ಒಂದಷ್ಟು ಹಣವನ್ನು ಕೊಡಿಸುವಂಥದ್ದು, ಅದು ಒಂದು ರೂಪಾಯಿಂದ ಹಿಡಿದು ದೊಡ್ಡ ಅಮೌಂಟಿನವರೆಗೆ ಬರುವಂತಹ ಸಾಧ್ಯತೆಗಳು, ಅಥವಾ ಒಂದು ಚಿಕ್ಕ ಸಹಾಯದಿಂದ ಹಿಡಿದು ದೊಡ್ಡ ದೊಡ್ಡ ಸಹಾಯ ಅಥವಾ ಆಸ್ತಿ ಬರುವಂಥದ್ದು, ಇದೆಲ್ಲವೂ ಕೂಡ ಜನ್ಮಸ್ಥ ಶುಕ್ರನಿದ್ದಾಗ ನಡೆಯುತ್ತೆ. ಪಿತರಾರ್ಜಿತ ಆಸ್ತಿಗೋಸ್ಕರ ಕೇಸ್ ಹಾಕೊಂಡಿರ್ತಕ್ಕಂಥವ್ರು, ಅಥವಾ ತಂದೆ ತಾಯಿಗಳು ಯಾವುದೋ ಹಣ ಕೊಟ್ಟರೆ ನನಗೆ ಸಹಾಯವಾಗ್ತಿತ್ತು ಅಂತ ಉತ್ತಮವಾದಂತಹ ರೀತಿಯಲ್ಲಿ ಯೋಚನೆ ಮಾಡುವಂಥವ್ರು, ಇವರೆಲ್ಲರಿಗೂ ಕೂಡ ಅತ್ಯಂತ ಹೆಚ್ಚು ಶುಭವಾಗುವಂತಹ ಕಾಲ ಜುಲೈ ಎರಡು ಸಾವಿರದ ಇಪ್ಪತ್ತೈದು.
ಹಾಗೆ ಸುಖಾಧಿಪತಿಯಾಗಿರ್ತಕ್ಕಂತಹ ರವಿ, ನಾಲ್ಕನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ರವಿ ಎರಡನೇ ಮನೆಯಿಂದ ಮೂರನೇ ಮನೆಗೆ ಪ್ರವೇಶವನ್ನು ಮಾಡ್ತಾನೆ. ಇದರ ಅರ್ಥ ಪ್ರಾರಂಭದಲ್ಲಿ ಒಂದು ಹದಿನೈದು ದಿನ ಸ್ವಲ್ಪ ಆವ್ರೇಜ್ ಹೆಲ್ತ್ ಇರುತ್ತೆ, ಆವ್ರೇಜ್ ರೆಪ್ಯುಟೇಷನ್ ಗೇನ್ ಆಗತ್ತೆ, ಆವ್ರೇಜ್ ಗ್ರೋತ್ ಇರುತ್ತೆ. ಬಟ್ ತೃತೀಯಕ್ಕೆ ಬಂದ ನಂತರದಲ್ಲಿ, ರವಿ ಬಂದ ನಂತರದಲ್ಲಿ ಅಂದ್ರೆ ಹದಿನಾರನೇ ತಾರೀಕು ಬರ್ತಾರೆ ಕರ್ಕಾಟಕ ರಾಶಿಗೆ, ರವಿಯ ಪ್ರವೇಶವಾಗತ್ತೆ. ಆ ನಂತರದಲ್ಲಿ ಅಂದ್ರೆ ದ್ವಿತೀಯಾರ್ಧದಲ್ಲಿ extreme result, extreme growth, extreme health, extreme reputation growth ಆಗುವಂತಹ ಎಲ್ಲಾ ಸಾಧ್ಯತೆಗಳಿದ್ದಾವೆ. It means Ravi in good position. Ravi ಮತ್ತು ಶುಕ್ರ ಕೂಡ ಉತ್ತಮವಾದಂತಹ ಪೊಸಿಷನ್ ಅಲ್ಲಿದ್ದಾರೆ. ಗುರು ಬಹಳ ಚೆನ್ನಾಗಿದ್ದಾರೆ ನಿಮ್ಮ ರಾಶಿಗೆ. ಎಂಟು ಮತ್ತು ಹನ್ನೊಂದನೇ ಮನೆ ಅಧಿಪತಿ ಆಗಿರ್ತಕ್ಕಂಥವನು ಬಾಧಕಾಧಿಪತಿ, ಲಾಭಾಧಿಪತಿ ಆಗಿರ್ತಕ್ಕಂತಹ ಗುರು ದ್ವಿತೀಯದಲ್ಲಿ ಗುರು ಬಲ ತುಂಬಾ ಚೆನ್ನಾಗಿದೆ. ಎರಡನೇ ಮನೆಯಲ್ಲಿ ಗುರು ಇದ್ದಾಗ ಮಾಡುವಂತಹ ಎಲ್ಲಾ ಕೆಲಸಗಳಲ್ಲಿ ಸಕ್ಸಸ್ಸು, ಗ್ರೋತ್ ಆಗತ್ತೆ, ಪ್ರಮೋಷನ್ ಇನ್ಕ್ರಿಮೆಂಟ್ ಸಿಗತ್ತೆ, ಮಾಡುವಂತಹ ಕೆಲಸದಲ್ಲಿ ಮುಟ್ಟಿದ್ದೆಲ್ಲ ಚಿನ್ನವಾಗುವಂತಹ ಯೋಗ ವೃಷಭ ರಾಶಿಯವರಿಗಿದೆ. ಗುರು ಬಲ ಚೆನ್ನಾಗಿದ್ರೆ ಯಾವ ಕಷ್ಟಗಳು ಮನುಷ್ಯನಿಗೆ ಬರೋದಿಲ್ಲ. ಇನ್ನು ಎರಡು ಮತ್ತು ಐದನೇ ಮನೆ ಅಧಿಪತಿ ಆಗಿರ್ತಕ್ಕಂತಹ ಬುಧ ಮೂರನೇ ಮನೆಯಲ್ಲಿದ್ದಾನೆ. ಸಿಟ್ಟು ಬಹಳ ಬೇಗ ಬರುತ್ತೆ, ಅರ್ಥೈಸಿಕೊಳ್ಳುವಷ್ಟು ತಾಳ್ಮೆ ಇರೋದಿಲ್ಲ, ಬಹಳ ಬೇಗ ರಿಯಾಕ್ಟ್ ಮಾಡಕ್ ಹೋಗ್ತೀರಿ. ಬುಧ ಚೆನ್ನಾಗಿಲ್ಲ. ಸೊ ಹಾಗಾಗಿ ಬುಧನ ಪೊಸಿಷನ್ ಅನ್ನು ನೀವು ನೆನಪಲ್ಲಿಟ್ಕೊಂಡು ನಿಮ್ಮನ್ನ ನೀವು ಸೆಲ್ಫ್ ಕಂಟ್ರೋಲ್ ಮಾಡ್ಕೊಳ್ತಕ್ಕಂಥದ್ದು ಬೇಕು. ಮೆಡಿಟೇಷನ್ ಮಾಡ್ಕೊಳ್ಳಿ, ಯಾವುದೇ ರೀತಿಯಾದಂತಹ ಇಮಿಡಿಯೇಟ್ ರಿಯಾಕ್ಷನ್ಗಳು ಬೇಡ. ನಿಧಾನಕ್ಕೆ ಉತ್ತರ ಕೊಡುವಂಥದ್ದು, ನಿಧಾನಕ್ಕೆ ಸ್ಪಂದಿಸ್ತಕ್ಕಂಥದ್ದನ್ನು ಮಾಡ್ಕೊಳ್ಳಿ. ಬಹಳ ಉತ್ತಮವಾದಂತಹ ರಿಸಲ್ಟನ್ನು ಪ್ರಾಪ್ತ ಮಾಡ್ಕೊಳ್ತೀರಿ. When it it comes to negative ವಿಷಯ ಅಂತ ಬಂದಾಗ ನಿಧಾನಕ್ಕೆ ರಿಯಾಕ್ಷನ್ ಮಾಡಿ ಅಂದ ತಕ್ಷಣ ಕೇಳಿದ್ದಕ್ಕೆಲ್ಲ ಲೇಟಾಗಿ ಉತ್ತರ ಕೊಡುವಂಥದ್ದನ್ನು ಮಾಡ್ಕೊಳ್ಳೋಕೆ ಹೋಗಬೇಡಿ. ಕೆಟ್ಟ ವಿಚಾರಗಳು ಅಥವಾ ಯಾರೋ ಬೈದರು, ಯಾರಿಗೋ ಬೈಬೇಕಾಗಿತ್ತು, ಹೇಳಬೇಕಾಗಿತ್ತು, ಉತ್ತರ ಕೊಟ್ಬಿಡ್ಬೇಕಾಗಿತ್ತು, ಆ ಥರದ ನಿರ್ಧಾರಗಳು ಬೇಡ. ಹಾಗಾಗಿ ಮೂರನೇ ಮನೆಯಲ್ಲಿರ್ತಕ್ಕಂತಹ ಬುಧನ ಪರಿಹಾರಾರ್ಥವಾಗಿ ಕೊನೆಯಲ್ಲಿ ಒಂದು ಪರಿಹಾರವನ್ನು ಹೇಳ್ತೇನೆ. ನಂತರದಲ್ಲಿ ಏಳು ಮತ್ತು ಹನ್ನೆರಡನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಕುಜ ಚತುರ್ಥ ಭಾವದಲ್ಲಿ ನಾಲ್ಕನೇ ಮನೆಯಲ್ಲಿ ಕುಜ ಇದ್ದಾನೆ. ಕುಜನಿಗೆ ಗೋಚಾರದಲ್ಲಿ ಶುಭವ ಅಂತ ಕೇಳಿದ್ರೆ ಅಲ್ಲ, ಬಟ್ ಸುಖ ಸ್ಥಾನದಲ್ಲಿರ್ತಕ್ಕಂಥದ್ರಿಂದ ಮಂಗಳ ಕಾರ್ಯಗಳನ್ನ, ದೇವಾಲಯ ದರ್ಶನ ಮಾಡುವಂತಹ ಒಂದಷ್ಟು ಮನಸ್ಥಿತಿಯನ್ನ, ತೀರ್ಥಕ್ಷೇತ್ರಗಳ ದರ್ಶನ ಮಾಡುವಂಥದ್ದು, ಶ್ಲೋಕಾದಿಗಳನ್ನ ಓದ್ಕೊಳ್ತಕ್ಕಂಥದ್ದು, ಒಂದಷ್ಟು ಸ್ಪಿರಿಚುವಲ್ ಮೈಂಡ್ ಸೆಟ್ಗಳನ್ನ ಕೊಡ್ತಾ ಹೋಗ್ತಾನೆ. ನಾಲ್ಕನೇ ಮನೆಯಲ್ಲಿ ಕುಜ ಇದ್ದಾನೆ. ಸೊ ಹಾಗಾಗಿ ನಿಮ್ಮ ಗ್ರೋತ್, ಯಶಸ್ಸು ಅನ್ನುವಂಥದ್ದು ಕುಜನಿಂದ ಸಿಗಲಿ ಅಂತ ಪ್ರಾರ್ಥನೆ ಮಾಡ್ತೇನೆ. ಕೇತು ಕೂಡ ಅಲ್ಲೇ ಇದ್ದಾನೆ ನೋಡಿ. ಕುಜ ಮತ್ತೆ ಕೇತುವಿನ ಕಾಂಬಿನೇಷನ್ ಒಳ್ಳೆಯ ಮನಸ್ಥಿತಿ ಇರುತ್ತೆ, ಒಳ್ಳೆಯ ವಿಚಾರಗಳ ಯೋಚನೆ ಇರುತ್ತೆ. ಬಟ್ ಅದನ್ನ ನೆಗೆಟಿವ್ ಆಗಿ ನೀವು ತೋರಿಸ್ಕೊಳಕ್ ಹೋಗ್ತೀರಿ ಅಥವಾ ನೆಗೆಟಿವ್ ಆಗ್ಬಿಡತ್ತೆ ನೀವು ಮಾಡುವಂತಹ ಬಿಹೇವಿಯರ್ ಅಥವಾ ನೀವು ತೋರಿಸ್ತಕ್ಕಂತಹ ಆಡುವಂತಹ ಮಾತುಗಳು, ತೋರಿಸ್ತಕ್ಕಂತಹ ರೀತಿ, ಇದೆಲ್ಲವೂ ಕೂಡ ನಿಮ್ಮನ್ನ ಬಹಳ ಬೇಗ ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತಹ ರೀತಿಯಲ್ಲಿ ಅಥವಾ ನಿಮ್ಮ ಮೇಲೆ ನೆಗೆಟಿವ್ ಇಂಪ್ರೆಷನ್ ಕ್ರಿಯೇಟ್ ಆಗುವಂತಹ ರೀತಿಯಲ್ಲಿ ಮಾಡುತ್ತೆ. ಇದಕ್ಕೆ ಪರಿಹಾರಾರ್ಥವಾಗಿ ವಿಜಯಾಂಜನೇಯ ಸ್ತೋತ್ರ ಹೇಳ್ಕೋಬೇಕು, ಹೇಳ್ಕೊಡ್ತೇನೆ ಕೊನೆಯಲ್ಲಿ. ರಾಹು ಹತ್ತನೇ ಮನೆಯಲ್ಲಿ, ರಾಹುವಿನ ಬಲವೂ ಇಲ್ಲ.
ನೋಡಿ, ದೈಹಿಕವಾದಂತಹ ಆಸಕ್ತಿಗಳನ್ನು ಕಳೆದುಕೊಳ್ತಾ ಹೋಗ್ತೀರಿ, ಇಂಟ್ರೆಸ್ಟ್ ಕೊರತೆ, ಇಚ್ಛಾಶಕ್ತಿಯ ಕೊರತೆ ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಹಾಗಾಗಿ ಇಚ್ಛಾಶಕ್ತಿಯನ್ನು ಜಾಸ್ತಿ ಜಾಸ್ತಿ ಮಾಡ್ಕೊಳ್ತಾ ಹೋಗ್ಬೇಕು. ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ ಸ್ವರೂಪಿಣಿ ಅನ್ನೋದಾಗಿ. ಅದಕ್ಕೇನಿದೆ, ಟೆಂತ್ ಹೌಸ್ ರಾಹು ಇದ್ರೆ ದೃಷ್ಟಿ ದುರ್ಗಾ ಮಂತ್ರಗಳನ್ನ ಹೇಳ್ಕೊಳ್ಳಿ. ನಿಮ್ಮ ಗ್ರೋತ್ ಇದ್ದಾಗೂ ಕೂಡ ಈ ದೃಷ್ಟಿ ದುರ್ಗಾ ಮಂತ್ರಗಳನ್ನ ಹೇಳ್ಕೋಬೇಕಾಗತ್ತೆ. ಯಾಕಂತಂದ್ರೆ ಬಹಳ ಬೇಗ ಇಂಪ್ರೂವ್ ಆಗ್ತಾ ಇದ್ದಂತಹ ಸಂದರ್ಭದಲ್ಲಿ ದೃಷ್ಟಿ ಆಗತ್ತೆ. ಗೂಗಲ್ ಮಾಡಿ ಇವೆಲ್ಲ ಸಿಗತ್ತೆ, ಸುಮ್ ಸುಮ್ಮನೆ ಎಲ್ಲೆಲ್ಲೋ ಕ್ರಿಯೇಟ್ ಮಾಡ್ಕೊಂಡು ಹೇಳೋ ಮಂತ್ರಗಳಲ್ಲ. ದೃಷ್ಟಿ ದುರ್ಗಾ ಮಂತ್ರಗಳಿದ್ದಾವೆ, ಆ ದೃಷ್ಟಿ ದುರ್ಗಾ ಮಂತ್ರಗಳನ್ನ ಹೇಳ್ಕೊಳ್ಳಿ, ನಿಮಗೆ ಎಕ್ಸ್ಟ್ರೀಮ್ ಗುಡ್ ರಿಸಲ್ಟ್ ಸಿಗತ್ತೆ, ರಾಹುವಿನ ದೋಷ ಪರಿಹಾರವಾಗತ್ತೆ. ಹಾಗಾದ್ರೆ ಒಂಬತ್ತು ಮನ ಮತ್ತು ಹತ್ತನೇ ಮನೆ ಅಧಿಪತಿಯಾಗಿರ್ತಕ್ಕಂಥ ಭಾಗ್ಯಾಧಿಪತಿ, ಕರ್ಮಾಧಿಪತಿ, ಪ್ರತಿಯೊಬ್ಬನಿಗೂ ಇರುವಂತಹ ಯೋಚನೆ ಇದು. ಇನ್ವೆಸ್ಟ್ಮೆಂಟ್ ಮಾಡಬಹುದಾ, ಶೇರ್ ಮಾರ್ಕೆಟ್ ಈ ತಿಂಗಳು ಗ್ರೋತ್ ಕೊಡುತ್ತಾ, ಅಥವಾ ನಾನು ಮಾಡುವಂತಹ ಕೆಲಸ ಕಾರ್ಯದಲ್ಲಿ, ವ್ಯವಹಾರದಲ್ಲಿ, ಬಿಸ್ನೆಸ್ಗಳಲ್ಲಿ ಯಶಸ್ಸನ್ನು ಗಳಿಸ್ತೀನ ಅಂದರೆ ಎಸ್, ಟೂ ಹಂಡ್ರೆಡ್ ಪರ್ಸೆಂಟ್ ಗಳಿಸ್ತೀರಿ. Because ಭಾಗ್ಯಾಧಿಪತಿ ಆಗಿರ್ತಕ್ಕಂಥವನು, ಕರ್ಮಾಧಿಪತಿ ಆಗಿರ್ತಕ್ಕಂತಹ ಶನಿ ಏಕಾದಶ ಶುಭ ಸ್ಥಾನ ಲಾಭಸ್ಥಾನದಲ್ಲಿದ್ದಾನೆ. ಎಕ್ಸ್ಟ್ರೀಮ್ ಲಾಭ, ಎಕ್ಸ್ಟ್ರೀಮ್ ಜಯ ಗಳಿಸ್ತೀರಿ. ಹಾಗಾಗಿ ನಿಮಗೆ ನಾನು ಏನು ಇವತ್ತು ಈ ತಿಂಗಳಲ್ಲಿ ನೆಗೆಟಿವ್ ಹೇಳಿದ್ರು ಕೂಡ ನಿಮ್ಗೆ ಅದು ಯಾವುದು ಗಮನಕ್ಕೆ ಬರೋದಿಲ್ಲ. Because ನಿಮ್ಮ ಜಾತಕ ಅಥವಾ ನಿಮ್ಮ ಗ್ರಹಸ್ಥಿತಿ, ನಿಮ್ಮ ರಾಶಿಯ ಭವಿಷ್ಯ ತುಂಬಾ ಚೆನ್ನಾಗಿದೆ, ಯೋಚನೆ ಮಾಡುವಂಥದ್ದೇ ಬೇಡ. ಹಾಗಾದ್ರೆ ಶುಕ್ರ, ಶನಿ ಮತ್ತು ರವಿ, ಗುರು ಈ ಗ್ರಹಗಳನ್ನ ಬಿಟ್ಟರೆ ಮಿಕ್ಕಿದ ಗ್ರಹಗಳು ಚೆನ್ನಾಗಿಲ್ಲ, ಏನು ಪರಿಹಾರ ಮಾಡಿಕೊಳ್ಳಬೇಕು? ನೋಡಿ, ನೆಗೆಟಿವಿಟಿ ಇದ್ರೆ ದೃಷ್ಟಿ ದುರ್ಗಾ ಮಂತ್ರಗಳನ್ನ ಹೇಳ್ಕೊಳ್ಳಿ ಅನ್ನುವಂಥದ್ದು ಹೇಳಿದ್ದೇನೆ. ಗ್ರೋತ್ ಆಗ್ತಾ ಇದ್ರು ಹೇಳ್ಕೊಳ್ಳಿ, ಯಾಕಂತಂದ್ರೆ ನಿಮ್ಗೆ ಬಹಳ ಬೇಗ ದೃಷ್ಟಿ ಆಗ್ಬಿಡುತ್ತೆ, ನಿಮ್ಮ ಯಶಸ್ಸನ್ನ ನಿಮ್ಮ ಸುತ್ತಮುತ್ತ ಇರೋರು ಸಹಿಸ್ಕೊಳ್ಳೋದಿಲ್ಲ. ಹಾಗಾದ್ರೆ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ರೆ ಏನು ಪರಿಹಾರ ಮಾಡಿಕೊಳ್ಳಬೇಕು? ವಿಜಯಾಂಜನೇಯ ಸ್ತೋತ್ರ ಹೇಳ್ಕೊಳ್ಳಿ. ವಿಜಯವನ್ನ ಕೊಡ್ತಕ್ಕಂತಹ ದಿಗ್ವಿಜಯ ಆಂಜನೇಯನ ಮಂತ್ರ ಅದು, ವಿಜಯ ಆಂಜನೇಯ ಸ್ತೋತ್ರ ಅನ್ನುವಂಥದ್ದು. ಏನು ಮಂತ್ರ ಅದು? ಓಂ ನಮೋ ವಾಯುಪುತ್ರಾಯ ಭೀಮರೂಪಾಯ ಧೀಮತೆ ನಮಸ್ತೆ ರಾಮದೂತಾಯ ಕಾಮರೂಪಾಯ ಶ್ರೀಮತೆ ಅನ್ನುವಂತಹ ಒಂದು ಉದ್ದವಾದಂತಹ ಶ್ಲೋಕಗಳಿದ್ದಾವೆ. ಇದನ್ನು ಗೂಗಲ್ ಮಾಡಿ ಸಿಗತ್ತೆ. ಇಲ್ಲದೆ ಹೋದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ಅದನ್ನು ಕಳಿಸುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಓಂ ನಮೋ ವಾಯುಪುತ್ರಾಯ ಭೀಮರೂಪಾಯ ಧೀಮತೆ ನಮಸ್ತೆ ರಾಮದೂತಾಯ ಕಾಮರೂಪಾಯ ಶ್ರೀಮತೆ ಅನ್ನುವಂತಹ ಮಂತ್ರವನ್ನು ಹೇಳ್ಕೊಳ್ಳಿ. ಇದು ವಿಜಯಾಂಜನೇಯ ಸ್ತೋತ್ರ. ಎಲ್ಲರಿಗೂ ಕೂಡ ದಿಗ್ವಿಜಯ ಪ್ರಾಪ್ತವಾಗಲಿ ಅನ್ನುವಂತಹ ಕಾರಣಕ್ಕೋಸ್ಕರ ಈ ಮಂತ್ರವನ್ನು ಹೇಳ್ಕೊಂಡಿದ್ದೆ ಹೇಳ್ಕೊಟ್ಟಿದ್ದೇನೆ. ಹಾಗಾದ್ರೆ ನನಗೆ ಲಕ್ಕಿಯೆಸ್ಟ್ ಡೇಟ್ ಯಾವುದು, ಶುಭ ಮುಹೂರ್ತ ಯಾವುದು ಈ ತಿಂಗಳಲ್ಲಿ ಅಂತ ಕೇಳಿದ್ರೆ ಎರಡು, ಮೂರು, ಹತ್ತು, ಇಪ್ಪತ್ತೊಂದು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೊಂಬತ್ತು, ಮೂವತ್ತು ಇದು ನಿಮಗೆ ಲಕ್ಕಿಯೆಸ್ಟ್ ಡೇಟ್, ಉತ್ತಮವಾದಂತಹ ಶುಭ ಮುಹೂರ್ತ. ಬ್ಯಾಡ್ ಡೇಟ್ಗಳು ಯಾವ್ಯಾವುದು ಅಂತ ಕೇಳಿದ್ರೆ ನಾಲ್ಕು, ಐದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ಇದು ನಿಮಗೆ ಸ್ವಲ್ಪ ಅಶುಭ ಮುಹೂರ್ತಗಳು. ನೋಡಿ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ನಾಲ್ಕು, ಐದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು ನಿಮಗೆ ಅನ್ಲಕ್ಕಿಯೆಸ್ಟ್ ಡೇಟು. ಎರಡು, ಮೂರು, ಹತ್ತು, ಇಪ್ಪತ್ತೊಂದು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೊಂಬತ್ತು, ಮೂವತ್ತು ಇದು ನಿಮಗೆ ಲಕ್ಕಿಯೆಸ್ಟ್ ಡೇಟ್.
ಲಕ್ಕಿ ಡೇಟ್ ಮತ್ತು ಅಶುಭ ಮುಹೂರ್ತಗಳ ಬಗ್ಗೆ ಹೇಳಿದ್ದೇನೆ, ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಕೆಲವೊಂದ್ಸಲ ಏನಾಗುತ್ತೆ, ಈ ನಂಬರ್ಗಳು ಅಥವಾ ಈ ಈ ಸಂಖ್ಯೆ, ಈ ದಿನಾಂಕ ಅನ್ನುವಂಥದ್ದೇನಿದೆ ಎರಡೂ ಕಡೆ ಬಂದಿರುವಂತಹ ಸಾಧ್ಯತೆಗಳಿರುತ್ತೆ. ಅಂಥ ಡೇಟನ್ಗಳು ಅವಾಯ್ಡ್ ಮಾಡಿ. ಮನುಷ್ಯ ಅಂದಮೇಲೆ ಸಹ ನಡೆಯುವಂತಹ ಮನುಷ್ಯ ಎಡುವುದು ಸಹಜ. ಇಂಟೆನ್ಷನಲಿ ಹೇಳಬೇಕು ಅನ್ನುವಂಥದ್ದು ಇರೋದಿಲ್ಲ. ಅದು ಕಣ್ಣು ದೃಷ್ಟಿಯಿಂದ ಆಗುವಂತಹ ತಪ್ಪುಗಳು, ಸಣ್ಣ ಪುಟ್ಟ ತಪ್ಪುಗಳು. ನಡೆಯುವಂತಹ ಮನುಷ್ಯ ಎಡವಲೇಬೇಕು. ಹಾಗಾದರೆ ನಿಮಗೆ ಹೇಳಿರ್ತಕ್ಕಂತಹ ವಿಷಯ ಸತ್ಯವಾಗಲಿ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ, ನೆಗೆಟಿವ್ ಫಲಗಳಿದ್ರೆ ಅದೆಲ್ಲ ದೂರವಾಗಲಿ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ ವೃಷಭ ರಾಶಿ ಜುಲೈ ಎರಡು ಸಾವಿರದ ಇಪ್ಪತ್ತೈದು ಮಾಸ ಭವಿಷ್ಯವನ್ನು ಮುಗಿಸ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.